ಇಲ್ಲ, ಒಂದು ಲೈವ್ ಎಕ್ಸಾಂಪಲ್ ಏನಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ, ಅಂದ್ರೆ ರೀಸೆಂಟ್ ಆಗಿ ನೀವು ಧರ್ಮಸ್ಥಳಕ್ಕೆ ಹೋಗಿರ್ತೀರಾ, ಸೌಜನ್ಯ ಕೇಸಲ್ಲಿ ನೀವು ಸಪೋರ್ಟ್ ಮಾಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ. ಬಟ್ ಅದಕ್ಕೆ ಕೊಟ್ಟಿದಂತಹ ಆ ಒಂದು ಟ್ಯಾಗ್ ಲೈನ್ಸ್ ಆಗಿರ್ಬೋದು, ತಿರುಚಿದಂತ ರೀತಿ ಆಗಿರ್ಬೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲ ಅಂತ ಪುಣ್ಯಾತ್ಮರಿಗೆ ಏನು ಮಾಡೋಕ್ಕಾಗತ್ತೆ? ಇವಾಗ ನಾವು ಮಾಡಿದ್ರು ಮಾತಾಡ್ತಾರೆ, ಮಾಡಿಲ್ಲ ಅಂದ್ರೂ ಮಾತಾಡ್ತಾರೆ. ಮಾಡಿಲ್ದಿರೋವಾಗ ಏನಂತಾರೆ, ನೀವು celebrity ಗಳಾಗಿ ನೀವು ಯಾಕೆ ಮಾತಾಡಲ್ಲ, ಇಂಥ ವಿಷಯಕ್ಕೆ ನೀವು ಸ್ಟ್ಯಾಂಡ್ ತೊಗೊಬೇಕು, ಇಂಥ ವಿಷಯಕ್ಕೆ ಮಾತಾಡಬೇಕು ಅಂತ. ಮಾತಾಡಿದ್ರೆ ಅದು ಪಬ್ಲಿಸಿಟಿ ಸ್ಟಂಟು, ಅದು ಇದು ಅಂತ. So I am not worrying about this creeps.
Actually, frankly telling, for the first time, ಅಂದ್ರೆ ಯಾರಿಗೂ ಹೇಳ್ದಲೇ ಇವ್ರು ಹೋಗಿದ್ದಿದ್ದು ಆಕ್ಚುಲಿ.
ನನಗೆ
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವರು ಅವ್ರ ಫ್ರೆಂಡ್ಸು ಕ್ಯಾಶುಯಲ್ ಆಗಿ ವಿಸಿಟ್ ಮಾಡಿದ್ದು. ಇವ್ರ ಕಾರಲ್ಲಿ ಒಂದು ಆರ್ ಅಂತ ಮಾರ್ಕ್ ಇದೆ.
ಓಕೆ.
By that they identify his car, ಓಕೆನಾ?
hmm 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 ಓಕೆ.
ಅದನ್ನ ಯಾರೋ ಅಲ್ಲಿರೋ ಲೋಕಲ್ ಯೂಟ್ಯೂಬರ್ಸ್ ಕಂಡಿಡ್ದು they have ಅದು ವಾಪಸ್ ಬರ್ಬೇಕಾದ್ರೆ they find it out.
ಇಲ್ಲ ಇಲ್ಲ, ಅದು ಆ್ಯಕ್ಚುಲಿ ಏನಾಯಿತು ಅಂದರೆ, ನಾನು ಇವ್ರ ಮನೆ, ಗಿರೀಶ್ ಸರ್ ಮನೆಗೆ ಹೋಗ್ಬೇಕಾಗಿದ್ರೆ SIT ಮೂಲಕನೇ ಪಾಸ್ ಆಗಬೇಕಾಯ್ತು ನಾನು.
ಹ್ಮ್ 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 ಓಕೆ.
ಸೊ ಅದು ನನ್ನ ಕಾರ್ ನೋಟ್ ಅಲ್ವಾ, ಸೊ ಅದೇನಾಗೋಯ್ತು ಅಂದರೆ, ಹೋಗೋವಾಗ್ಲೂ ನೋಡಿದ್ರು, ಬರೋವಾಗ್ಲೂ ನೋಡಿದ್ರು.
ಹ್ಮ್
ಆ್ಯಂಡ್ ಸಡನ್ ಆಗಿ 65 ಮೆಂಬರ್ಸ್ ಎಲ್ಲ ಎಲ್ಲಿಂದ ಬರ್ತಾರೆ?
ಹ್ಮ್
So it was all plan, that's okay, no problem, ಆಗೋದೆಲ್ಲ ಒಳ್ಳೇದಕ್ಕೇನೆ.
Because at the same time ಆ ಒಂದು ಯೂಟ್ಯೂಬರ್ ಮೇಲೂ ಕೂಡ ಹಲ್ಲೆ ಆಗುತ್ತೆ.
Yeah.
So ನೀವಿದ್ದಕ್ಕೂ ಹಲ್ಲೆ ಆಗಿದ್ದಕ್ಕೂ ಎರಡು ಒಂದೇ ಆಯ್ತು. ಸೊ ಅದಾದ್ಮೇಲೆ ಏನಾದ್ರು ಥ್ರೆಟ್ ಕಾಲ್ಸ್ ಏನಾದ್ರು ಬರಕ್ ಸ್ಟಾರ್ಟ್ ಆಯ್ತಾ?
ಬಂತು, ಒಂದು ಕಾಲ್ಗಳು ಬಂತು. ಆಮೇಲೆ ಯಾರೋ ಒಬ್ರು ಪಾಪ ಅಜ್ಜಿ ಸ್ಟೇಟಸ್ಸು ಹಾಕಿದ್ರು, ಕೊಲೆ ಮಾಡ್ತೀವಿ ಅಂತ. ಪಾಪ ಏನು ಮಾಡೋಕ್ಕಾಗತ್ತೆ ಅಂಥವ್ರಿಗೆಲ್ಲ, ಏನು ತೊಂದರೆ ಇಲ್ಲ.
ಹ್ಮ್.